ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂತಹ ನಮಸ್ಕಾರಗಳು. ಆತ್ಮೀಯ ರೈತ ಬಾಂಧವರೇ, ನೀವು ನೋಡ್ತಾ ಇದ್ದೀರಾ Shiva agro chemicals YouTube channel. ಇದು ಮಾಹಿತಿಗಳ ಕಣಜ. ಶುಂಠಿ ಬೆಳೆಗಾರರನ್ನ ಅತ್ಯಂತ ಹೆಚ್ಚು ಬಾಧಿಸುವ ರೋಗಗಳಲ್ಲಿ ಅತ್ಯಂತ ಹೆಚ್ಚು ನಷ್ಟವನ್ನು ಉಂಟು ಮಾಡಬಹುದಾದಂತಹ ಒಂದು ರೋಗ ಅಂದ್ರೆ ಅದು ಹಸಿರುಕೊಳೆ. ಒಬ್ಬ ರೈತನಾಗಿ ಕಳೆದ ಹದಿನೆಂಟು ವರ್ಷಗಳಲ್ಲಿ ನನ್ನ ಶುಂಠಿ ಕೃಷಿಯಲ್ಲೂ ಕೂಡ ಅನೇಕ ಸಾರಿ ಈ ಹಸಿರು ಕೊಳೆಯ ಬಾಧೆಗೆ ನಾನು ತುತ್ತಾಗಿದ್ದೀನಿ. ಅಲ್ಲಿಂದ ಅನ್ವೇಷಣೆಗಳು ಯಾಕೆ ಇದನ್ನು ನಿಯಂತ್ರಿಸಕ್ಕಾಗ್ತಾ ಇಲ್ಲ, ಕ್ರಮ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರಂತರವಾದ ಅಧ್ಯಯನ, ತಜ್ಞರ ಮಾರ್ಗದರ್ಶನಗಳನ್ನ ಪಡ್ಕೊಳ್ತಾ ಪಡ್ಕೊಳ್ತಾ ನಮ್ಮ ಕ್ರಮಗಳನ್ನು ಉತ್ತಮ ಪಡಿಸ್ಕೊಳ್ತಾ, ಯಾವ ಔಷಧಿಗಳನ್ನು ಬಳಸಿದಾಗ ಎಷ್ಟು ಪರ್ಸೆಂಟ್ ಕಡಿಮೆ ಆಯ್ತು, ಮುಂದೆ ಯಾವ ಔಷಧಿಗಳನ್ನು ಬಳಸಿದಾಗ ಏನು ಬದಲಾವಣೆಗಳನ್ನು ಕಂಡ್ವಿ, ಗೊಬ್ಬರಗಳನ್ನು ಕೊಟ್ಟಾಗ ಯಾವ ರೀತಿ ಬದಲಾವಣೆಗಳನ್ನು ಮಾಡ್ಕೊಂಡ್ವಿ, ಈ ರೀತಿಯ ಅನೇಕ ಪ್ರಯೋಗಗಳನ್ನು ಮಾಡ್ತಾ ಹದಿನೆಂಟು ವರ್ಷಗಳಲ್ಲಿ ರೈತರಿಗೆ ಹಸಿರು ಕೊಳೆಯನ್ನು ಹೇಗೆ ನಿಯಂತ್ರಿಸಬೇಕು ಅನ್ನೋದ್ರ ಬಗ್ಗೆ ನಾನು ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ಆ ಎಲ್ಲ ರೈತರು ಮತ್ತೆ ಮತ್ತೆ ಹೊಸ ಹೊಸ ರೈತರಿಗೆ ಸಮಸ್ಯೆಗಳಾದಾಗ ಶಿವ ಆಗ್ರೋ ಕೆಮಿಕಲ್ಸ್ ನ ವಿಳಾಸವನ್ನು ಕೊಟ್ಟು ಕಳಿಸ್ತಾ ಇರ್ತಕ್ಕಂಥದ್ದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ರೋಗವನ್ನು ನಿಯಂತ್ರಿಸ್ಕೊಂಡು ಸಾಹೇಬ್ರೆ ಹೋತು ಅನ್ಕೊಂಡಿದ್ವಿ, ಇಷ್ಟು ಚೀಲ ಶುಂಠಿ ಕಿತ್ವಿರಿ ಅಂತ ಹೇಳಿದಾಗ ಆ ಸಂತೋಷ ಇದೆಯಲ್ಲ, ಅದು ಎಲ್ಲದಕ್ಕಿಂತ ಹೆಚ್ಚಿನದು. ಈ ರೋಗವನ್ನ ಯಾವ ರೀತಿ ನಿಯಂತ್ರಿಸಬೇಕು, ಏನೇನು ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಬೆಳಕು ಚೆಲ್ಲುತ್ತೆ. ಇವತ್ತು ಹಸಿರು ಕೊಳೆ, ಹಸಿರುಗೊಳೆ, ಬಾಡುಕೊಳೆ ಅಂತ ಎಲ್ಲ ಕರೀತಾ ಇರತಕ್ಕಂತಹ ಒಂದು ಶುಂಠಿಯ ರೋಗದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ಈ ಹಸಿರು ಕೊಳೆ, ಬಾಡುಕೊಳೆ ಅನ್ನುವಂಥದ್ದು ಬ್ಯಾಕ್ಟೀರಿಯಾದಿಂದ ಬರುವಂತಹ ಒಂದು ರೋಗ. ralstonia ಸೊಲನೇಸಿಯಾರಮ್ ಅನ್ನುವಂತಹ ಒಂದು ದುಂಡಾಣುವಿನಿಂದ ಈ ರೋಗ ಹರಡುತ್ತೆ. ಈ ರೋಗ ಬಂದ ತಕ್ಷಣ ಹಸಿರಾಗಿರುವಂತಹ ಗಿಡಗಳು ಬಾಡಿದಂತೆ ಕಂಡು ಸಾಯುತ್ತಿದ್ದಂತೆ ಅದು ಹಳದಿ ಬಣ್ಣಕ್ಕೆ ತಿರುಗೋದ್ರಿಂದ ಬಾಡುಕೊಳೆ ಅಂತಲೂ ಕೂಡ ಇದನ್ನ ಕರೀತಾರೆ. ಇದರ ಲಕ್ಷಣವನ್ನು ಗಮನಿಸೋದಾದ್ರೆ ಹಸಿರಾಗಿರುವಂತೆಯೇ ಗಿಡಗಳು ಬಾಡುವುದು, ಎಲೆಗಳು ಸಹಜವಾಗಿ ಹಳದಿಯಾಗದೆ ಹಸಿರಾಗಿರುವಂತೆಯೇ ಬಾಡಿ ನಿಧಾನವಾಗಿ ಹಳದಿ ಬಣ್ಣಕ್ಕೆ ತಿರುಗೋದು. ಎಲೆಗಳನ್ನು ಗಮನಿಸಿದಾಗ ಎಲೆಗಳು ತಳಮುಖವಾಗಿ ಮಡಚ್ಕೊಂಡು ದೂರದಿಂದ ನೋಡಿದರೆ ಮುಳ್ಳು ಗಿಡಗಳ ರೀತಿಯಲ್ಲಿ ಕಾಣಕ್ಕೆ ಶುರುವಾಗುತ್ತೆ. ಆವಾಗ ಇಡೀ ಮಡಿಯನ್ನು ಗಮನಿಸಿದಾಗ ದೂರದಿಂದ ನೋಡಿದ್ರು ಅದೊಂದು ಗಿಡ ಶುಂಠಿಯ ಗಿಡದ ಬದಲು ಮುಳ್ಳಿನ ಗಿಡದ ನೋಡಿದಂಗೆ ಕಾಣುತ್ತೆ. ಗಿಡಗಳನ್ನು ಕಿತ್ತು ಹಿಚ್ಕಿದಾಗ ಹಾಲಿನಂತಹ ಬಣ್ಣದ ಅಂಟು ದ್ರವ ಹೊರಗೆ ಬರ್ತಾ ಇರುತ್ತೆ. ತೀವ್ರವಾದಾಗ ಕೆಟ್ಟ ವಾಸನೆ ಕೂಡ ಇರುತ್ತೆ. ಅಥವಾ ಇದನ್ನು ಹೂಜಿಂಗ್ ಟೆಸ್ಟ್ಗೆ ಒಳಪಡಿಸಿದಾಗ ಒಂದು ಗ್ಲಾಸನ್ನು ತಗೊಂಡು ಆ ದಂಟನ್ನು ಅದರಲ್ಲಿ ಎದ್ದಿದಾಗ ಅದರಿಂದ ಒಂದು ರೀತಿಯ ಹೊಗೆಯ ರೀತಿಯಲ್ಲಿ ದ್ರಾವಣ ಕೆಳಗಿಳಿಯೋದನ್ನು ನೋಡಿದಾಗ ಇದು ಬ್ಯಾಕ್ಟೀರಿಯಾದಿಂದ ಬಂದಿರುವಂತಹ ರೋಗ ಅನ್ನೋದನ್ನು ರೈತರು ಸುಲಭವಾಗಿ ಪತ್ತೆ ಹಚ್ಚಬಹುದು. ಈ ರೋಗ ಕೆಲವೇ ದಿನಗಳಲ್ಲಿ ಅತ್ಯಂತ ಕ್ಷಿಪ್ರವಾಗಿ ಹರಡೋದ್ರಿಂದ ದಿನ ದಿನಕ್ಕೂ ಕೂಡ ಮಡಿ ಮಡಿಗಳನ್ನು ಆಪೂಷಣ ತೆಗೆದುಕೊಳ್ತಾ ಇಡೀ ಮಡಿಯನ್ನ ನಾಶ ಮಾಡಿಬಿಡುತ್ತೆ. ಈ ರೋಗವನ್ನ ನಿಯಂತ್ರಿಸಲಿಕ್ಕೆ ರೈತರು ನಾವು ಶುಂಠಿಯನ್ನ ನಾಟಿ ಮಾಡ್ತೀವಿ ಅಂದ ತಕ್ಷಣದಿಂದಲೇ ಮಣ್ಣು ಪರೀಕ್ಷೆ ಮಾಡಿಸುವಂಥದ್ದು, ಬೆಳೆಯನ್ನ ಬೆಳೆಯೋದಕ್ಕಿಂತ ಮುಂಚೆ ಆ ಗದ್ದೆಯಲ್ಲಿ ಯಾವ ಬೆಳೆಯನ್ನ ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳುವಂಥದ್ದು, ಗದ್ದೆಗೆ ಬೇರೆ ಯಾವುದಾದ್ರೂ ಕಡೆಯಿಂದ ನೀರು ಹರಿಯುತ್ತಾ ಅನ್ನೋದನ್ನು ಗಮನಿಸಿಕೊಳ್ಳುವಂಥದ್ದು, ಆ ಗದ್ದೆಯಲ್ಲಿ ಮೊದಲೇ ಶುಂಠಿಯನ್ನ ಹಾಕಿದ್ರೆ ಅಥವಾ ಅನೇಕ ತರಕಾರಿ ಬೆಳೆಗಳನ್ನ ಆ ಜಾಗದಲ್ಲಿ ಬೆಳೆದಿದ್ರು ಅಂದ್ರೆ ಇದೇ ರೀತಿಯ ರೋಗಗಳು ಆ ಬೆಳೆಗೂ ಬಂದಿತ್ತು ಅಂದ್ರೆ ಖಂಡಿತವಾಗಿಯೂ ಆ ಬ್ಯಾಕ್ಟೀರಿಯಾಗಳು ಆ ನೆಲದಲ್ಲಿ ಇರ್ತವೆ. ಆವಾಗ ಬ್ಲೀಚಿಂಗ್ ಪೌಡರ್ನಿಂದ ಆದ್ರೂ ಅಥವಾ ಟ್ರೈಕೋಡರ್ಮಾ ಸುಡೋಮೋನಸ್ ಅನ್ನ ಚೆನ್ನಾಗಿ ಮಣ್ಣಿಗೆ ಸೇರಿಸೋದ್ರ ಮೂಲಕ ಆದ್ರೂ ಬ್ಯಾಕ್ಟೀರಿಯಾಗಳನ್ನ ಕಡಿಮೆ ಮಾಡುವಂತ ಕೆಲಸವನ್ನ ಮೊದಲು ಮಾಡ್ಕೋಬೇಕು. ಆ ನಂತರ ಮಡಿಗಳನ್ನು ಮಾಡ್ತೀರಾ. ಮಡಿಗಳನ್ನ ಮಾಡಿದ ನಂತರ ತಳಗೊಬ್ಬರವಾಗಿ ಬಳಸುವಂತಹ ಸಗಣಿ ಗೊಬ್ಬರಕ್ಕೆ ನೀವು ಟ್ರೈಕೋಡರ್ಮಾ ಸುಡೋಮೋನಸ್ ಅನ್ನ ಸೇರಿಸಿ ಅದನ್ನ ತಳಗೊಬ್ಬರವಾಗಿ ಬಳಸುವಂತದ್ದು ಕೂಡ ಬಹಳ ಮುಖ್ಯ. ಈ ಹಂತಗಳನ್ನ ಮಾಡಿಲ್ಲ, ಬೀಜೋಪಚಾರವನ್ನ ಸರಿಯಾಗಿ ಮಾಡದೇ ಇದ್ದಾಗ ಬೀಜದಿಂದಲೂ ಕೂಡ ಈ ರೋಗ ಬರಬಹುದು. ಮಣ್ಣಿನಿಂದ ಬಂದಿದೆಯೋ ಬೀಜದಿಂದ ಬಂದಿದೆಯೋ ಗುರುತಿಸ್ಕೋಬೇಕಾಗತ್ತೆ. ಈ ಎಲ್ಲ ಹಂತಗಳನ್ನು ದಾಟಿ ನೀವು ಬಿತ್ತಿ ಆಗಿದೆ, ನಿಮ್ಮ ಮಡಿಯಲ್ಲಿ ಹಸಿರು ಕೊಳೆ ಕಾಣ್ತಾ ಇದೆ, ಬಾಡು ಕೊಳೆ ಕಾಣ್ತಾ ಇದೆ. ಮೊದಲು ನೀವು ಆ ಗಿಡಕ್ಕೆ ಮತ್ತು ಆ ಮಡಿಗೆ C O C copper oxychloride three grams per litre, ಒಂದು gram K cyclin Karnataka antibiotics and pharmaceuticals limited K cyclin ಜೊತೆಗೆ ನಾಲ್ಕು ಗ್ರಾಂ ಬ್ಲೀಚಿಂಗ್ ಪೌಡರ್, ಇದನ್ನ ಬಂದಿರುವಂತಹ ಗಿಡ ಗಿಡದ ಸುತ್ತಮುತ್ತದ ಬುಡಕ್ಕೆ ಮೊದಲು ತೋಯಿಸ್ಕೊಳ್ಳಿ. ಅಲ್ಲಲ್ಲಲ್ಲಿ ಆಗಿತ್ತು ಅಂದ್ರೆ ಗದ್ದೆಯಲ್ಲಿ ಇಡೀ ಪ್ಲಾಟನ್ನ ಒಂದ್ಸಾಲಿ ಈಗ ಹೇಳಿದಂತ ಔಷಧಿಯಿಂದ ಇಡೀ ನೆಲವನ್ನ ತೋಯಿಸುವಂತ ಪ್ರಕ್ರಿಯೆಯನ್ನ ಮಾಡಿದಾಗ ಅಲ್ಲಲ್ಲಿ ಇರುವಂತಹ ಮಿಲಿಯನ್ ಗಟ್ಟಲೆ ಬ್ಯಾಕ್ಟೀರಿಯಾಗಳು ನಿಯಂತ್ರಣಕ್ಕೆ ಬರ್ತವೆ. ಬಟ್ ರಿಪಿಟೇಷನ್ ಬೇಕಾಗತ್ತೆ. ಅದು ನಿಮ್ಮ ಗದ್ದೆಯಲ್ಲಿ ಯಾವ ಪ್ರಮಾಣದಲ್ಲಿ ರೋಗ ಹರಡ್ತಾ ಇದೆ ಅನ್ನೋದನ್ನ ಗುರುತಿಸ್ಕೊಂಡು ರಿಪಿಟೇಷನ್ಗಳು ಎಷ್ಟು ಬೇಕಾಗತ್ತೆ, ಅಥವಾ ಬಂದಿರೋ ಜಾಗಕ್ಕೆ ಮಾತ್ರ ಮಾಡಬೇಕು, ಅಥವಾ ಅಕ್ಕಪಕ್ಕದ ಮಡಿಗಳಿಗೆ ಮಾಡಬೇಕು, ಅಥವಾ ಇಡೀ ಪ್ಲಾಟ್ ಅನ್ನ ಮಾಡ್ಕೋಬೇಕು ಅನ್ನೋದನ್ನ ರೈತರು ನಿರ್ಧರಿಸಬೇಕಾಗತ್ತೆ. ಜೊತೆಗೆ ಅನೇಕ ಸಂಶೋಧನೆಗಳಲ್ಲಿ ಟ್ರೈಕೋಡರ್ಮಾ ವಿರಿಡೆ ಹರ್ಜಿಯಾನಮ್ ಮತ್ತು ಸುಡೋಮೋನಸ್ ಫ್ಲೋರಸೆನ್ಸ್ ಕೂಡ ಬೆಡ್ಡಲ್ಲಿ ಅದನ್ನ ಬಳಸೋದ್ರಿಂದ ಈ ರೋಗವನ್ನ ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಬಳಸುವಂತ ಬ್ಲೀಚಿಂಗ್ ಪೌಡರ್ ಬಗ್ಗೆನೂ ಕೂಡ ವಿಶೇಷವಾಗಿ ಗಮನವನ್ನು ಕೊಡಿ. ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ್ದಾಗಿರಬೇಕು. ಸ್ಥಳೀಯವಾಗಿ ಅನೇಕ ಬ್ರ್ಯಾಂಡ್ಗಳು ಸಿಗ್ತವೆ, ಆದರೆ ನಮಗೆ ಬೇಕಾದಂಥ ಪರ್ಸೆಂಟೇಜ್ ಅದರಲ್ಲಿ ಇರೋದಿಲ್ಲ. ಆವಾಗ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಿಲ್ಲ. ಹಲವು ವರ್ಷಗಳ ಪ್ರಯೋಗ ಸಫಲತೆಯನ್ನು ಗಮನಿಸಿ ರೈತರಿಗೆ ಆ ಉತ್ತಮ ಕ್ವಾಲಿಟಿಯ ಬ್ಲೀಚಿಂಗ್ ಪೌಡರ್ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಈಗ Shiva agro chemicals Shiva power bleach ಅನ್ನುವಂತಹ ಒಂದು ಬ್ಲೀಚಿಂಗ್ ಪೌಡರ್ ಅನ್ನು ಕೂಡ ಪರಿಚಯಿಸ್ತಾ ಇದೆ. ಇದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ನಿಮಗೆ ಈ ಕಾಂಬಿನೇಷನ್ ಜೊತೆಗೆ ಕೆಲಸ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ವಾತಾವರಣನೂ ಕೂಡ ನಮಗೆ ಸಪೋರ್ಟ್ ಮಾಡಬೇಕು. ಕಾಪರ್ ಬೇಸ್ ಫಂಗಿಸೈಡ್ಗಳು ತಕ್ಕ ಮಟ್ಟಿಗೆ ಈ ರೋಗವನ್ನು ನಿಯಂತ್ರಿಸಲಿಕ್ಕೆ ಅತ್ಯಂತ ಅದ್ಭುತವಾದಂತಹ ಸಹಕಾರವನ್ನು ಒದಗಿಸ್ತವೆ. ಅದರ ಜೊತೆಗೆ ಬ್ಯಾಕ್ಟೀರಿಯಾ ನಾಶಕ ಉತ್ತಮವಾಗಿ ಇರಬೇಕು. ರೋಗ ಹಲವು ಕಡೆ ಇದ್ದು ಇಡೀ ಗದ್ದೆಯಲ್ಲಿ ಅಲ್ಲಲ್ಲಲ್ಲಲ್ಲಿ ಕಂಡು ಬಂತು ಅಂದ್ರೆ ಇಡೀ ಪ್ಲಾಟನ್ನ ಎರಡರಿಂದ ಮೂರು ಸಾರಿ ಸ್ಯಾನಿಟೈಸ್ ಮಾಡಬೇಕಾಗತ್ತೆ. ಇಡೀ ನೆಲವನ್ನ ತೊಯಿಸುವಂತ ಪ್ರಕ್ರಿಯೆಯನ್ನ ಮಾಡಬೇಕಾಗತ್ತೆ. ಒಂದು ವೇಳೆ ವಾತಾವರಣದಲ್ಲಿ ಏರುಪೇರು ಇತ್ತು ಅಂದ್ರೆ ಉಷ್ಣತೆಯಲ್ಲಿರ್ಬೋದು, ಬಿಸಿಲು ಮಳೆ ಬಿಸಿಲು ಮಳೆ ಈ ತರ ಆಗ್ತಾ ಇತ್ತು ಅಂದಾಗ, ಮುಂದಿನ ದಿನಗಳಲ್ಲಿ ಮಳೆ ಬರುತ್ತೆ ಅಂದಾಗ ನಾವು ಪ್ರಿಕಾಷನ್ ಆಗಿ ಒಂದು ಡ್ರಂಚಿಂಗ್ ಅನ್ನ ತೆಗೆದುಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ. ರೋಗ ಬಂದಿರುವಂತಹ ಜಾಗಗಳಿಗೆ ನೀರಿನ ನಿರ್ವಹಣೆ ಕೂಡ ಅತ್ಯಂತ ಮುಖ್ಯ. ಆ ರೋಗ ಬಂದಿರೋ ಜಾಗಕ್ಕೆ ಬಿದ್ದ ನೀರು ಮತ್ತೆ ಹರಿದು ಬೇರೆ ಕಡೆ ಹೋಗುವಷ್ಟು ನೀರನ್ನ ಅಲ್ಲಿ ಕೊಡಬೇಡಿ. ಯಾವ ಔಷಧಿಯನ್ನ ಬಳಸ್ತೀವಿ, ಹೇಗೆ ಬಳಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅತಿ ಕಡಿಮೆ ಸಮಯದಲ್ಲಿ ಗದ್ದೆಯನ್ನ, ಇಡೀ ಪ್ಲಾಟ್ ಅನ್ನ ಸ್ಯಾನಿಟೈಸ್ ಮಾಡಲಿಕ್ಕೆ ಅನೇಕ ಡಿಸ್ಇನ್ಫೆಕ್ಟೆಂಟ್ಗಳು ಮಾರ್ಕೆಟ್ನಲ್ಲಿ ಸಿಗ್ತಾ ಇರ್ತವೆ. ಯಾವುದು ಪರಿಣಾಮಕಾರಿ ಆಗಿರುತ್ತೆ ಅನ್ನೋದನ್ನ ನಾವು ಅಪ್ಲೈ ಮಾಡಲಿಕ್ಕೆ ಯೋಚನೆ ಮಾಡಿಕೊಂಡು ಬಳಸಬೇಕಾಗುತ್ತೆ. ರೋಗದ ಬಗ್ಗೆ ಹಲವು ವರ್ಷಗಳ ಪರಿಶ್ರಮದ ನಂತರ ಯಾವ ಯಾವ ಔಷಧಿಗಳನ್ನು ಹಾಕಿದಾಗ ಏನೇನು ಕಂಟ್ರೋಲ್ ಬಂದಿದೆ ಅನ್ನುವಂಥ ಒಂದು ಪರಿಣಾಮಕಾರಿ ಕ್ರಮ ಅನ್ವೇಷಣೆಯನ್ನ ಮಾಡಲಾಯಿತು. ಈ ಅನ್ವೇಷಣೆ ಪ್ರಕಾರ ಯಾವ ರೈತರು ಕರೆಕ್ಟಾಗಿ ಮಾಡ್ಕೊಂಡಿದ್ದಾರೆ ಅವರೆಲ್ಲರೂ, ಸರ್ ನಾವು ಹಸಿರು ಕೊಳೆ ನಿಲ್ಸಿದ್ವಿ, ಹಸಿರು ಕೊಳೆ ಬಂದೈತೆ ಅಂತ ಹೇಳಿ ಗೊಬ್ಬರ ಕೊಡೋದ್ ಬಿಟ್ಟಿದ್ವಿ, ಆದ್ರೆ ನಮ್ಮ ಮೆಥಡ್ನೊಳಗೆ ಗೊಬ್ಬರನೂ ಕೊಡ್ತಾ ಇರ್ತೀವಿ, ಗಿಡನೂ ಬೆಳೆಸ್ಕೊಂತ ಇರ್ತೀವಿ, ಬಂದಿರುವಂತ ಒಂದು ರೋಗದ ಗಿಡವನ್ನ ಅಲ್ಲೇ ನಿಯಂತ್ರಿಸ್ಕೊಂಡು ಉಳಿದ ಕಡೆ ಬೇರೆ ಪ್ರೋಗ್ರೆಸ್ ಅನ್ನ ಮಾಡುವಂತ ಕ್ರಮಗಳನ್ನ ಅವ್ರಿಗೆ ಹೇಳ್ಕೊಡ್ತೀವಿ. ಆವಾಗ ಬೇರೆ ಕಡೆ ನ್ಯೂಟ್ರಿಷನ್ ಕೊಡಕ್ ಸಾಧ್ಯ ಆಗುತ್ತೆ. ರೋಗ ಬಂದಿರೋ ಮಡಿಯಲ್ಲಿ ಮಾತ್ರ ನಿಲ್ಲಿಸ್ಕೊಂಡು ಹೋಗಿದ್ದು ಐವತ್ ಮಡಿ ಹೋಗೋದಕ್ಕಿಂತ ಐದ್ ಮಡಿ ಹೋಗೋದು ಉತ್ತಮ ಅನ್ನುವಂಥದ್ದು ನಿಮ್ಮ ರೈತರಿಗೆಲ್ಲರಿಗೂ ಗೊತ್ತಿರೋದು. ಆ ಮೆಥಡ್ ಆಫ್ ಪ್ರಾಕ್ಟೀಸ್ ಗಳನ್ನ ರೈತರಿಗೆ ತಿಳಿಸ್ಕೊಡ್ಲಿಕ್ಕೆ ನೀವು ಕಾಲ್ ಮಾಡಿ ಹೇಗ್ ಮಾಡೋದು ಅಂತ ಕೇಳಬೇಡಿ. ಒಂದ್ಸಾರಿ ರೋಗ ಬಂದಿತ್ತು ಅಂದ್ರೆ ಶಿವ ಆಗ್ರೋ ಕೆಮಿಕಲ್ಸ್ ಭೇಟಿಯನ್ನ ನೀಡಿ ಮಾಹಿತಿಯನ್ನ ಪಡ್ಕೊಳ್ಳಿ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಅದನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲೇ ಶಿವ ಆಗ್ರೋ ಕೆಮಿಕಲ್ಸ್ ನಿಮಗೆ ಮಾರ್ಗದರ್ಶನವನ್ನು ಕೊಡುತ್ತೆ. ಹಸಿರು ಕೊಳೆ ಬಂದಿದೆ ಅಂದ್ರೆ, ಬಾಡ್ ಕೊಳೆ ಬಂದಿದೆ ಅಂದ್ರೆ ಯಾವ ಕಾರಣಕ್ಕೂ ಆತಂಕಿತರಾಗಬೇಡಿ. ನಿಮ್ಮ ಗದ್ದೆಯಲ್ಲಿ ಮೊದಲನೇ ದಿನ ಹಸಿರು ಕೊಳೆ ಗಿಡ ಕಂಡಿದ್ದ ದಿನದಿಂದಲೇ ನೀವು ಎಚ್ಚೆತ್ಕೋಬೇಕು. ಆ ಗಿಡಕ್ಕೆ ಏನು ಬೇಕು ಅನ್ನೋದನ್ನ ಅಲ್ಲೇ ಉಪಚಾರ ಮಾಡಿಸ್ಬೇಕು, ಆ ಗಿಡವನ್ನು ಅಲ್ಲೇ ನಿಲ್ಲಿಸಬೇಕು, ಬೇಡ ಅವ್ರ ಗುಂಪನ್ನು ಅಲ್ಲೇ ಕಂಟ್ರೋಲ್ ಮಾಡಿ ಉಳಿದ ಕಡೆ ಎಲ್ಲ ಫುಡ್ ಕೊಟ್ಟು ಆ ಗಿಡಗಳ ಮೆಟಬಾಲಿಸಮ್ ಅನ್ನು ಕೂಡ ಇಂಪ್ರೂವ್ ಮಾಡ್ಕೋಬೇಕು, ಹೆಲ್ತಿಯಾಗಿ ಇರೋಂಗ್ ನೋಡ್ಕೋಬೇಕು. ಆಗ ಈ ಕಡೆ ರೋಗ ಕಂಟ್ರೋಲ್ ಮಾಡ್ದಂಗೆ ಆಗುತ್ತೆ, ಉಳಿದ ಗಿಡಗಳಿಗೆ ಫುಡ್ ಅನ್ನು ಕೊಡ್ಬೇಕಾಗತ್ತೆ. ಅನೇಕ ಜನ ಏನ್ ಮಾಡ್ತೀರಾ, ರೋಗ ಕಂಡ ತಕ್ಷಣ ಅದಕ್ಕೆ ಗೊಬ್ಬರ ಹಾಕಲ್ಲ, ತಿಂಗ್ಳುಗಟ್ಲೆ ನೀರ್ ಕೊಡಲ್ಲ, ಆ ಕಡೆ ಮುಖನೇ ಹಾಕಕ್ ಹೋಗಲ್ಲ. ಈ ಆತಂಕದ ತಪ್ಪುಗಳನ್ನ ಮಾಡಬೇಡಿ. ನಾವು ಅಲ್ಲಿ ಹೋಗ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ, ಆ ರೋಗವನ್ನು ಸರಿಯಾಗಿ ನಿರ್ವಹಿಸ್ಬೇಕಾಗತ್ತೆ. ಆವಾಗ ಮಾತ್ರ ನೀವು ಈ ರೋಗವನ್ನ ನಿಯಂತ್ರಿಸಲಿಕ್ಕೆ ಸಾಧ್ಯ. ಎಲ್ಲವನ್ನ ಫೋನಲ್ಲೇ ಪರಿಹಾರ ಕಂಡ್ಕೊಳ್ಳೋಕ್ಕಾಗಲ್ಲ. ಆದ್ರಿಂದ ರೋಗ ಬಂದಿರತಕ್ಕಂತಹ ಪ್ಲಾಟಿನವರು ಒಂದು ಸಾರಿ ಶಿವ ಅಗ್ರೋ ಕೆಮಿಕಲ್ಸ್ಗೆ ಭೇಟಿಯನ್ನ ಕೊಡಿ. ನಿಮಗೆ ಹತ್ತರಿಂದ ಹದಿನೈದು ದಿನದ ಒಳಗಾಗಿ ಒಂದಷ್ಟು ಪರಿಣಾಮಗಳು ಕಾಣ್ತವೆ. ಅವುಗಳನ್ನ ಗಮನಿಸ್ಕೊಂಡು ನೀವು ನಿರ್ವಹಣಾ ಕ್ರಮಗಳನ್ನ ಅನುಸರಿಸ್ಕೊಂಡೋಗಿ ಶುಂಠಿ ಬೆಳೆಯನ್ನು ಉಳಿಸ್ಕೊಳ್ಳಿ. ರೋಗ ಬಂದಿದೆ ಅಂದ ತಕ್ಷಣ ಏನ್ ಮಾಡೋದು ಏನ್ ಮಾಡೋದು ಅಂತ ವಾರಗಟ್ಟಲೆ ಕಳಿಬೇಡಿ. ತಕ್ಷಣ ಶಿವ ಅಗ್ರೋ ಕೆಮಿಕಲ್ಸ್ ಒಂದು ಕರೆಯನ್ನ ಮಾಡಿಕೊಂಡು ಒಮ್ಮೆ ಭೇಟಿ ಕೊಡಿ. ನೀವು ಶುಂಠಿ ಬೆಳೆಯನ್ನು ಉಳಿಸ್ಕೊಂಡ್ರಿ ಅಂದ್ರೆ ನಮ್ಮ ಶ್ರಮ ಸಾರ್ಥಕ. ಮತ್ತೊಂದು ಹೊಸ ವಿಡಿಯೋ ಜೊತೆ ಭೇಟಿಯಾಗೋಣ. ನಮಸ್ಕಾರ.